ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮಜ್ಯೋತಿಗಳಿಗೆ ಸ್ವಾಗತ. ಬನ್ನಿ, ಇಂದು ನಮ್ಮ ಅಧ್ಯಾಯ ಒಂದು ಇಪ್ಪತ್ತಾರರಿಂದ ಮೂವತ್ತರವರೆಗೆ ಶ್ಲೋಕಗಳನ್ನು ಅಧ್ಯಯನ ಮಾಡೋಣ.
ತತ್ರ ಪಶ್ಯಸಿ ಸ್ಥಿತಾನ್ ಪಾರ್ಥ ಪಿತೃನಾನ್ ಅಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರನ್ ಸಖಿಂ ಸಖಿಂಸ್ತಥಾ.
ಅಲ್ಲಿ ಅರ್ಜುನನು ತನ್ನ ತಂದೆ ಸಮಾನರು, ತಾತಂದಿರು, ಗುರುಗಳು, ತಾಯಿಯ ಚಿಕ್ಕಪ್ಪಂದಿರು, ಸಹೋದರರು, ಸಹೋದರ ಸಂಬಂಧಿಗಳು, ಪುತ್ರ ಸಮಾನರು, ಸೋದರಳಿಯರು, ಮೊಮ್ಮಕ್ಕಳು, ಸ್ನೇಹಿತರು ಇವರೆಲ್ಲರನ್ನೂ ಎರಡು ಎರಡೂ ಸೈನ್ಯಗಳಲ್ಲಿ ಕಂಡರು.
ಶ್ವಶುರಾನ್ ಸುಹೃದಶ್ಚೈವ ಸೇನಯೋರುಭಯೋರಪಿ ತಾನ್ ಸಮೀಕ್ಷ್ಯ ಸ ಕೌಂತೇಯ ಸರ್ವಾನ್ ಬಂಧೂನವಸ್ಥಿತಾನ್.
ಅಲ್ಲಿ ಅವರ ಮಾವ ಮತ್ತು ಹಿತೈಷಿಗಳು, ಎಲ್ಲಾ ಸಂಬಂಧಿಕರನ್ನು ನೋಡಿ.
ಕೃಪಯಾ ಮರೆಯ ಕೃಪಯಾ ಪರಯಾವಿಷ್ಟೋ ವಿಷೀದನ್ನಿತಮಬ್ರವೀತ್ ದೃಷ್ಟೇಮಂ ಸ್ವಜನಂ ಕೃಷ್ಣ ಯುಯುತ್ಸಂ ಸಮುಪಸ್ಥಿತಂ. ಅರ್ಜು ಅರ್ಜುನ
ಅರ್ಜುನನು ಸಹಾನುಭೂತಿಯಿಂದ ಮತ್ತು ಆಳವಾದ ದುಃಖದಿಂದ ಈ ಕೆಳಗಿನ ಮಾತುಗಳನ್ನು ಹೇಳಿದನು. ಓ ಕೃಷ್ಣ, ಇಲ್ಲಿ ಯುದ್ಧಕ್ಕೆ ಒಬ್ಬರನ್ನೊಬ್ಬರು ಕೊಲ್ಲುವ ಉದ್ದೇಶದಿಂದ ಸಜ್ಜುಗೊಂಡಿರುವ ನನ್ನ ಸ್ವಂತ ಬಂಧುಗಳನ್ನು ನೋಡಿ.
ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ.
ನನ್ನ ಕೈಕಾಲುಗಳು ದುರ್ಬಲಗೊಳ್ಳುತ್ತಿವೆ ಮತ್ತು ನನ್ನ ಬಾಯಿ ಒಣಗುತ್ತಿದೆ, ನನ್ನ ಇಡೀ ದೇಹ ನಡುಗುತ್ತಿದೆ, ನನ್ನ ಕೂದಲು ತುದಿಯಲ್ಲಿ ನಿಂತಿವೆ.
ಗಾಂಡೀವಂ ಗಾಂಡೀವಂ ಸಂ ಸ್ರಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ನ ಚ ಶಕ್ನೋಮಿ ಅವಸ್ಥಾತುಂ ಭ್ರಮತೀವ ಚ ಮೇ ಮನಃ.
ನನ್ನ ಬಿಲ್ಲು ಗಾಂಡೀವ ನನ್ನ ಕೈಯಿಂದ ಜಾರಿ ಬೀಳುತ್ತಿದೆ ಮತ್ತು ನನ್ನ ಚರ್ಮವು ಉರಿಯುತ್ತಿದೆ. ನನ್ನ ಮನಸ್ಸು ಇಕ್ಕಟ್ಟಿನಲ್ಲಿದೆ ಮತ್ತು ಗೊಂದಲದಲ್ಲಿ ಸುಳಿದಾಡುತ್ತಿದೆ.
srikrishna ನು arjuna ಹೇಳಿದ ಹಾಗೆ ಎರಡು ಸೈನ್ಯಗಳ ಮಧ್ಯೆ ತನ್ನ ರಥವನ್ನು ತಂದು ನಿಲ್ಲಿಸ್ಕೊಳ್ತಾನೆ. ಆಗ arjuna ಎರಡು ಸೈನ್ಯಗಳ ಕಡೆ ವೀಕ್ಷಣೆಯನ್ನ ಮಾಡ್ತಾನೆ, ಯಾರ್ಯಾರು ತನ್ನ ವಿರುದ್ಧ ಸೆಣಸಾಡಲು ಬಂದಿದ್ದಾರೆ ನಾನು ನೋಡೋಣ ಅಂತ. ಹಾಗೆ ಅವನ ಕಣ್ಣಿಗೆ ಯಾರ್ಯಾರು ಕಾಣಿಸ್ತಾರೆ? ತನ್ನ ಸ್ವಂತ ಬಂಧು ಬಾಂಧವರು ಕಾಣಿಸ್ತಾರೆ, ಮತ್ತೆ ಗುರುಗಳು ಕಾಣಿಸ್ತಾರೆ, ಹೀಗೆ ತನ್ನ ಕರುಳ ಸಂಬಂಧಿಕರು ಕಾಣಿಸ್ತಾರೆ. ಆಗ ಅವನಿಗೆ ಬೇರೆ ರೀತಿಯ ಅನುಭವವಾಗತ್ತೆ. ಆಗ ಅವನಿಗೆ ತಾ ಮಮಕಾರ ಮತ್ತೆ ಕರುಳ ಸಂಬಂಧ ಅನ್ನೋದು, ಬಾಂಧವ್ಯ ಅನ್ನೋದು ಜಾಗೃತವಾಗತ್ತೆ. ಆವಾಗ ಅವನಿಗೆ ಅಹ್ ಇವರೆಲ್ಲರೂ ನನ್ನವರು, ಇವರನ್ನ ಕೊಂದು ನಾನೇನ್ ಮಾಡ್ಬೇಕು ಅನ್ನುವಂತಹ ಒಂದು ಭಾವನೆ ಮೂಡಿ ಬರುತ್ತೆ. ಯಾವಾಗ ದೇಹ ಭಾವದಲ್ಲಿ ಇರ್ತೀವೋ ಆಗ ಇಂತಹದ್ದು ಸಹಜ. ಮಾನಸಿಕವಾಗಿ ನಾವು ತುಂಬಾ ಒಬ್ಬರಿಗೊಬ್ಬರು ಅಂಟ್ಕೊಂಡಿರ್ತೀವಿ. ನಾ ನನ್ನವರು, ಇವರು ನನ್ನವರು, ಅವರು ನನ್ನವರು, ನನಗ ಸಂಬಂಧಿಕರು ಅನ್ನೋದು ಬಹಳ ಇರುತ್ತೆ. ಅದೇ ಆ ಸೈನ್ಯದಲ್ಲಿ ಬರೀ ತನ್ನ ಸಂಬಂಧಿಕರಷ್ಟೇ ಅಲ್ಲ, ಅವನಿಗೆ ಬೇರೆಯವರು ಇದ್ರು, ಆದ್ರೆ ಅವ್ರು ಯಾರು ಕಣ್ಣಿಗೆ ಬೀಳ್ಲಿಲ್ಲ, ಅವರ ಉಲ್ಲೇಖ ಇಲ್ಲ. ಅಂದ್ರೆ ತನ್ನವರು, ತನ್ನವ್ರಿಗೆ ಏನೋ ಆಗ್ಬಾರ್ದು ಅನ್ನೋದು ಇರುತ್ತೆ. ಅವನಿಗೆ ದೇಹ ಭಾವನ ಭಾವ ಅಷ್ಟೊಂದು ಇರುತ್ತೆ. ಆದ್ರೆ ನಿಜವಾಗ್ಲೂ ಅವನು ಮಾಡ್ಬೇಕಾಗಿರೋದೇನು? ಅವನು ಅರಸ, ಒಬ್ಬ ಒಬ್ಬ ರಾಜ. ರಾಜನ ಕರ್ತವ್ಯ ಏನು? ಧರ್ಮ ಸಂಸ್ಥಾಪನೆಯನ್ನು ಮಾಡುವ ಮಾಡ್ಬೇಕಾಗಿರೋದು. ಧರ್ಮ ವಿರುದ್ಧವಾಗಿ ಯಾರೇ ನಿಂತಿರ್ಲಿ, ಅವನ ಸಂಬಂಧಿಕರಾಗ್ಲಿ ಅಥವಾ ಬೇರೆ ಜನ ಸಾಮಾನ್ಯರೇ ಆಗ್ಲಿ, ಯಾರೇ ಆಗ ಆಗಿರ್ಲಿ, ಅವರಿಗೆ ಯಾವ ಒಂದು ಅಧರ್ಮದ ವಿರುದ್ಧ ಹೋರಾಟ ಮಾಡ್ತಾರೋ ಅವರನ್ನ ದಮನ ಮಾಡುವಂತಹದ್ದು ರಾಜನ ಧರ್ಮ. ಅದನ್ನ ಮರ್ತೋಗ್ಬಿಟ್ಟ. ನಿಜವಾಗ್ಲೂ ತನ್ನ ಕರ್ತವ್ಯವನ್ನ ಮರ್ತು ಬಿಡ್ತಾನೆ. ಮತ್ತೆ ಇದರ ಪರಿಣಾಮ, ಈ ಭಾವನೆ ನನ್ನದು, ದೇಹ ಭಾವನೆಯಿಂದ ಉಂಟಾದದ್ದು ನನ್ನದು ಅನ್ನುವಂತಹದ್ದು ಮಾನಸಿಕವಾಗಿ ಉಂಟಾಗಿರೋದ್ರಿಂದ ಅವನಿಗೆ ದೇಹದಲ್ಲಿ ಏನೇನು ಪರಿಣಾಮಗಳು ಉಂಟಾಯ್ತು ಅನ್ನೋದು ಸಹ ಇಲ್ಲಿ ನಾವು ಕಾಣಬಹುದು. ಅವನಿಗೆ ಏನಾಗುತ್ತೆ, ಅಂಗಾಂಗಗಳೆಲ್ಲ ಎಲ್ಲ ಕ್ಷೀಣವಾದ ಹಂಗೆ ಕಾಣಿಸುತ್ತೆ, ಮುಖ ಒಣಗ್ ಹೋಗ್ಬಿಡುತ್ತೆ, ಗಾಂಡೀವ ಜಾರಿ ಬಿದ್ದೋಗ್ಬಿಡುತ್ತೆ, ಮೈಯೆಲ್ಲ ಸುಡುತ್ತೆ, ಮನಸ್ಸಿನಲ್ಲಿ ಭ್ರಮೆ ಉಂಟಾಗತ್ತೆ, ಅವನಿಗೆ ನಿಂತ್ಕೊಳ್ಳೋದಕ್ಕೆ ಸಾಮರ್ಥ್ಯವೂ ಇಲ್ಲದೆ ಆಗೋಗ್ಬಿಡುತ್ತೆ. ಈ ರೀತಿಯಾಗಿ ಅವನಿಗೆ ಅನುಭವ ಆಗತ್ತೆ. ಆಮೇಲೆ ಮುಂದೆ ಅವನು ಏನ್ ಮಾಡ್ತಾನೆ ಅನ್ನೋದನ್ನ ನಾವು ಮುಂದಿನ ಶ್ಲೋಕಗಳಲ್ಲಿ ನೋಡೋಣ.
ಈಗ ನಿಮಗೆ ಒಂದು ಇಂಗ್ಲಿಷ್ನಲ್ಲಿ ಗಾದೆ ಕೇಳಿರಬಹುದು, birds of the same feather flock together. ಅಂದ್ರೆ ನೀವು ಎಲ್ಲೇ ನೋಡಿದ್ರು ಗುಬ್ಬಚ್ಚಿಗಳೆಲ್ಲ ಒಂದು ಗುಂಪಾಗಿರ್ತವೆ, ಪಾರಿವಾಳಗಳೊಂದು ಗುಂಪಾಗಿರ್ತವೆ, ನವಿಲುಗಳೊಂದು ಗುಂಪಾಗಿರ್ತವೆ. ಆ ಪ್ರತಿಯೊಂದು ಪಕ್ಷಿನೂ ಆ ಇನ್ನೊಂದು ಪಕ್ಷಿನ ಇದು ನನ್ನ ಜಾತಿಯ ಪಕ್ಷಿ ಅಂತ ಹೇಳ್ಕೊಂಡು ಅದರ ಹತ್ರ ಇರುತ್ತೆ. ಈಗ ಅದೇ ಒಂದು ಜಾತಿಯ ಪಕ್ಷಿ ಇನ್ನೊಂದು ಜಾತಿಯ ಪಕ್ಷಿ ಜೊತೆಗೆ ಇರಲ್ಲ. ಅಂದ್ರೆ ಆ ಪಕ್ಷಿಯ ಮನಸ್ಸಿನಲ್ಲಿ ನಾನು ಪಾರಿವಾಳ, ನಾನು ಗುಬ್ಬಚ್ಚಿ, ನಾನು ನವಿಲು, ಈ ರೀತಿಯ ಒಂದು ವಿಚಾರ ಅಲ್ವಾ? ಅದೇ ರೀತಿ ನೀವು ನಾನು ಸಹ ನೀವು ನಾನು ಸಹ ನಾನು ಯಾರು ಅಂತ ಒಂದು ಗುರುತಿಸ್ಕೊಳ್ತೇವೆ. ನಾನು ಉದಾಹರಣೆಗೆ ನನ್ನ ಊರು ದಾವಣಗೆರೆ. ಆವಾಗ ನಾನು ಯಾರ ಜೊತೆ ಜಾಸ್ತಿ ಇರ್ಲಿಕ್ಕೆ ಇಷ್ಟಪಡ್ತೇನೆ? ದಾವಣಗೆರೆಯವ್ರ ಜೊತೆಗೆ. ಯಾರೋ ಒಬ್ರು ಎಲ್ಲೋ ದೂರದಿಂದ, ಉದಾಹರಣೆಗೆ ಅರುಣಾಚಲದಿಂದ ಬಂದಿದ್ರೆ ಅವ್ರನ್ನ ಅಷ್ಟೊಂದು ನಾವು ಗಮನ ಕೊಡೋಕ್ಕೆ ಹೋಗದೆ ಇರ್ಬೋದು. ಯಾವುದೋ ಒಂದು ಬೇರೆ ಊರಿಗೆ ಹೋದಾಗ ಅಲ್ಲಿ ಯಾರು ನಮಗೆ ಕನ್ನಡ ಮಾತಾಡೋರಿದ್ರೆ ನಮ್ಗೆ ಏನನ್ಸುತ್ತೆ, ಓ ಕನ್ನಡದವರು. ನಾವೇನಾದ್ರು ನಾರ್ತ್ ಇಂಡಿಯಾ ಟೂರ್ಗೆ ಹೋಗಿರ್ತೀವಿ ಅಂತ ಇಟ್ಕೊಳ್ಳಿ, ಅಲ್ಲಿ ಯಾರು ಕನ್ನಡ ಮಾತಾಡೋರಿದ್ರೆ ನಾವೇನು ಹೇಳ್ತೀವಿ, ಓ ಕನ್ನಡದವರು, ಅವ್ರ ಹತ್ರ ಹೋಗ್ಬಿಡ್ತೀವಿ ಜಾಸ್ತಿ ಅಲ್ವಾ? ಅಂದ್ರೆ ಏನಾಯ್ತು, ನಾನು ಯಾರು ಅಂತ ಏನೋ ಒಂದು ಭಾವನೆ ನನ್ನ ಮನಸ್ಸಿನಲ್ಲಿದೆ ಅಲ್ವಾ? ಹಾಗಾಗಿ ಆ ಕಡೆ ನನ್ನ ಸೆಳೆತಾ ಇರುತ್ತೆ. ಹಾಗೇನೆ ಇಲ್ಲಿ ಅರ್ಜುನನ್ಗೆ ಏನಾಗ್ತಾ ಇದೆ, ನಾನು ಯಾರು, ನಾನು ಈ ಏನೋ ಒಂದು ಗಂಡು ದೇಹ, ನಾನು ಯಾರು, ನಾನು ಒಬ್ಬ ಕ್ಷತ್ರಿಯ, ನಾನು ಯಾರು, ನಾನು ಇಲ್ಲಿ ಯುದ್ಧ ಮಾಡಕ್ ನಿಂತಿದ್ದೀನಿ, ಇವ್ರ್ಯಾರು? ನೀವು ನಾನು ಸಹ ಜೀವನದಲ್ಲಿ ಮಿಕ್ಕದ ಜೊತೆಗೆ ಅನುಬಂಧ ಅಥವಾ ಸಂಬಂಧವನ್ನ ನಾನು ಯಾರು ಅನ್ನೋ ರೀತಿಯಿಂದನೇ ಕಲ್ಪನೆ ಮಾಡ್ಕೊಳ್ಳೋದು ಅಲ್ವಾ? ಈಗ ಉದಾಹರಣೆಗೆ ಯಾವುದೋ ಒಂದು ವಸ್ತುನ ನಾನು ನಿಮ್ಗೆ ತೋರಿಸ್ಬಿಟ್ಟು ಇದು ಯಾರ ವಸ್ತು ಅಂತ ಕೇಳಿದ್ರೆ ಆ ವಸ್ತು ಜೊತೆ ಸಂಬಂಧವನ್ನ ನೀವು ಯಾವ ರೀತಿ ಹೇಳ್ತೀರಾ? ಈಗ ಉದಾಹರಣೆ ನೀವು ಹಾಕೊಂಡಿರೋ ಬಟ್ಟೆ ಯಾರ ಬಟ್ಟೆ ಅಂತ ಕೇಳಿದ್ರೆ ಬಹುಶಃ ನೀವು ನನ್ನ ಬಟ್ಟೆ ಅಂತ ಹೇಳ್ತೀರಾ ಅಲ್ವಾ? ಅದೇ ರೀತಿ ನಾವು ಜೀವನದಲ್ಲಿ ಎಲ್ಲದರ ಜೊತೆನೂ ಒಂದು ಆ ಸಂಬಂಧ ಅಂತ ಸೃಷ್ಟಿ ಮಾಡ್ಕೊಳ್ಳೋದು ನಾನು ಯಾರು ಅನ್ನೋದ್ರ ಮೇಲೆ. ನಾನು ಈ ದೇಹ ಯಾವ ರೀತಿ ಇದೆ ಆ ರೀತಿ ನಾನು ನಾನು ಗಂಡು ದೇಹ, ಆಗ ನನಗೆ ಮಿಕ್ಕಿದವರು ಓ ಇವರೆಲ್ಲ ಗಂಡಸರು, ಓ ಇವ್ರು ಹೆಂಗಸರು, ಇವ್ರು ಬೇರೆ ನಾವು ಬೇರೆ, ಈ ಎಲ್ಲ ಪ್ರತ್ಯೇಕತೆ, ಈ ಪ್ರತ್ಯೇಕತೆ ಎಲ್ಲಿಂದ ಬರ್ತಾ ಇದೆ? ನಾನು ಯಾರು ಅಂತ ಗುರುತಿಸ್ಕೊಂಡಿರೋದ್ರಿಂದ.
ಆ ಒಂದು ಪರಿಸ್ಥಿತಿಯನ್ನ ಇಲ್ಲಿ arjuna ನಮಗೆ ತೋರಿಸ್ತಾ ಇದ್ದಾನೆ. ಆತ ನಾನು ಯಾರು ಅಂತ ಗುರುತಿಸ್ಕೊಂಡಿರೋದ್ರಿಂದ ಈಗ ಅವನ ಮನಸ್ಸಿನಲ್ಲಿ ಏನು ಆಲೋಚನೆ, ಅಯ್ಯಯ್ಯೋ ನಾನು ಇವಾಗ ನನ್ನ ಬಂಧುಗಳನ್ನ ಕೊಲ್ಲಬೇಕು ಅನ್ನೋ ಒಂದು ಆತಂಕ ಸೃಷ್ಟಿಯಾಗ್ತಾ ಇದೆ. ಅಥವಾ ಈ ಯುದ್ಧದಲ್ಲಿ ನಾನೇ ಕೊಲ್ಲ, ನನ್ನನ್ನ ಇನ್ನೊಬ್ರು ಕೊಲ್ಲಬಹುದು, ಅದು ಸಹ ಆತನ ಮನಸ್ಸಿನಲ್ಲಿ ಬರ್ತಾ ಇದೆ. ಹಾಗಾಗಿ ಈಗ ಆತನ ಮನಸ್ಸಿನಲ್ಲಿ ಆತಂಕ, ಭಯ ಎಲ್ಲ ಸೃಷ್ಟಿಯಾಗ್ತಾ ಇದೆ. ನಿಮಗೂ ನನಗೂ ಅಷ್ಟೇ ತಾನೇ, ನಾನು ಯಾರಾಗಿರ್ತೀನಿ ಆ ರೀತಿನಲ್ಲೇ ತಾನೇ ನನ್ ನಿಮ್ಗೆ ನನಗೆ ಭಯ ಎಲ್ಲ ಸೃಷ್ಟಿಯಾಗೋದು. ಈಗ ನಾನೇನಾದ್ರೂ ಉದಾಹರಣೆಗೆ ರಾತ್ರಿ ನಡ್ಕೊಂಡು ಬರ್ಬೇಕಾದಾಗ ಕತ್ಲೆ ಇದೆ ಅಂತ ಇಟ್ಕೊಳ್ಳಿ, ಅಲ್ಲಿ ಯಾರೋ ಒಂದು ಜನ ಯಾವುದೋ ಕುಡ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ವಾಲಾಡ್ಕೊಂಡು ಮಾತಾಡ್ತಾ ಇದ್ರೆ ನಿಮಗೆ ನನಗೆ ಏನಕ್ಕೆ ಭಯ ಆಗುತ್ತೆ? ಯಾತಕ್ಕೆ ಭಯ ಆಗತ್ತೆ ಅಂದ್ರೆ ಅವ್ರು ಯಾರೋ ಬೇರೆ ನನ್ಗೇನೋ ಮಾಡ್ಬಿಡ್ ಮಾಡ್ಬಿಟ್ರೆ ಅನ್ನೋ ಆತಂಕದಿಂದ ಅಲ್ವಾ? ಈಗ ಅದೇ ಆ ಥರ ಹಾಡು ಹೇಳ್ತಿರೋರು ಅಥವಾ ಸ್ವಲ್ಪ ವಾಲಾಡ್ತಿರೋರು ನಮ್ಮ ಮನೆ ಪಕ್ಕದವರೇ ಆಗಿದ್ರೆ ನಮ್ಗೇನನ್ಸುತ್ತೆ, ಪರವಾಗಿಲ್ಲ ಅಲ್ವಾ? ಅಥವಾ ನಮ್ಮನೆಯವರೇ ಆಗಿದ್ರೆ ಪರವಾಗಿಲ್ಲ. ಅಂದ್ರೆ ಅವ್ರು ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದಕ್ಕಿಂತ ಅವ್ರ ಅವ್ರ ಕುರಿತಾಗಿ ನನ್ನ ಮನಸ್ಸಿನಲ್ಲಿ ಏನ್ ಆಲೋಚನೆ ಇದೆ ಅದರಿಂದ ನಿಮಗೆ ನನಗೆ ಜೀವನದಲ್ಲಿ ಆತಂಕ, ಭಯ ಎಲ್ಲ ಸೃಷ್ಟಿಯಾಗತ್ತೆ ಅಲ್ವಾ? ಹೀಗೆ srikrishna ನಮ್ಗೆ ತೋರಿಸ್ತಾ ಇದ್ದಾರೆ. ಈ arjuna ಅವನ ಮನಸ್ಥಿತಿ ನಾನು ಯಾರು ಅಂತ ಇರೋದ್ರಿಂದ ಅವನ ಮನಸ್ಥಿತಿ ಈ ತರ ಇದೆ. ಇದು ಸತ್ಯದ ಒಂದು ಕಲ್ಪನೆನಾ? ಅದನ್ನ ನಾವು ಮುಂದೆ ಮುಂದೆ ಅರಿತಾ ಹೋಗೋಣ. ಯಾಕಂದ್ರೆ ಆ ಅರಿವಿನಲ್ಲೇ ನಿಮ್ಮ ನನ್ನ ಬಿಡುಗಡೆ ಸಹ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.